ಎರಡ್ ಸಾವಿರದ ಇಪ್ಪತ್ತೈದರ ಈ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಇನ್ನೊಂದು ಹೆಸರೇನಪ್ಪ ಅಂದ್ರೆ Unified Waqf Act Management Efficiency Empowerment and Development ಅಂತ. ಅದರ ಆಕ್ರನಿಮ್ ಏನಾಗುತ್ತೆ ಅಂದ್ರೆ ಉಮ್ಮೀದ್ ಅಂತ ಆಗುತ್ತೆ. ಉಮ್ಮೀದ್ ಅಂತಂದ್ರೆ ಉರ್ದುನಲ್ಲಿ ಭರವಸೆ ಅಂತ. ಈ bjp ಸರ್ಕಾರದ ಒಂದು ತಂತ್ರ ಏನಪ್ಪಾ ಅಂತಂದ್ರೆ ಕಾಯ್ದೆ ಹೆಸರೊಂದಿರುತ್ತೆ, ಸಾರ ಅದರ ತದ್ವಿರುದ್ಧವಾಗಿರುತ್ತೆ. ಉದಾಹರಣೆಗೆ ಮತಾಂತರ ನಿಷೇಧ ಕಾಯ್ದೆಯನ್ನ ಮಾಡಿದ್ರು, ಮುಸ್ಲಿಮರ ಮತ್ತು ಎಲ್ಲ ಯುವಕರ ಸ್ವಾತಂತ್ರ್ಯ ಹರಣ ಮಾಡುವಂತ ಕಾಯ್ದೆ. ಅದಕ್ಕೆ ಫ್ರೀಡಮ್ ಆಫ್ ರಿಲಿಜನ್ ಆಕ್ಟ್ ಅಂತ ಇತ್ತು. ಇದು ಕೂಡ ಉಮೀದ್ ಅಂತ ಇಟ್ಟಿದ್ದಾರೆ. ನನ್ನ ಪ್ರಕಾರ ಇದು ಉಮೀದ್ ಕಾಯ್ದೆ ಅಲ್ಲ, ಉಮೀದನ್ನ ಉಡೀಸ್ ಮಾಡುವ ಕಾಯ್ದೆ ಅಂತ ನನ್ನ. ತುಷಾರ್ ಮೆಹ್ತಾ ಅವರು ಏನೊಂದು ಸುಮಾರು ಸಾವಿರದ ಮುನ್ನೂರ ಮೂವತ್ತೆರಡು ಪುಟದ ಒಂದು ಒಂದು ಅಫಿಡವಿಟ್ ನ ಮಂಡಿಸಿದ್ರು ಪ್ರತ್ಯುತ್ತರವಾಗಿ. ಅದರ ಉದ್ದಕ್ಕೂ ಅವರು ವಾದ ಮಾಡ್ತಿರೋದು ವಕ್ಫ್ ಅನ್ನುವಂಥದ್ದು ಒಂದು ಧಾರ್ಮಿಕವಾದ ವಿಷಯ ಅಲ್ಲವೇ ಅಲ್ಲ. ಯಾಕಂದ್ರೆ ವಕ್ಫ್ ಮಾಡುವುದಕ್ಕೆ ಮುಸ್ಲಿಮರಿಗೆ ಎಲ್ಲಿಂದ ಆ ಹಕ್ಕು ಬರುತ್ತೆ ಅಂತಂದ್ರೆ ಸಂವಿಧಾನದಲ್ಲಿರುವ ಆರ್ಟಿಕಲ್ ಇಪ್ಪತ್ತೈದು ಮತ್ತು ಆರ್ಟಿಕಲ್ ಇಪ್ಪತ್ತಾರರಿಂದ ಬರುತ್ತೆ. ಆರ್ಟಿಕಲ್ ಇಪ್ಪತ್ತೈದು ಇಪ್ಪತ್ತಾರು ಈ ದೇಶದಲ್ಲಿರುವ ಎಲ್ಲಾ ಧರ್ಮೀಯರಿಗೂ ಕೂಡ ತಮ್ಮ ತಮ್ಮ ಧರ್ಮವನ್ನು ಅನುಸರಿಸುವ ಅಥವಾ ಧರ್ಮವನ್ನು ಅನುಸರಿಸದೇ ಇರುವ ತಮ್ಮ ಧರ್ಮದ ಸಂಸ್ಕೃತಿಯನ್ನ, ಧಾರ್ಮಿಕ ಆಚರಣೆಗಳನ್ನ ಮಾಡಿಕೊಳ್ಳುವುದಕ್ಕೆ, ಸಂಸ್ಕೃತಿಯನ್ನ ಬೆಳೆಸ್ಕೊಂಡು ಹೋಗುವುದಕ್ಕೆ ಸಂಘ ಸಂಸ್ಥೆಗಳನ್ನ ಮಾಡಿಕೊಳ್ಳುವ ಮತ್ತು ನಿರ್ವಹಿಸುವ, ಟು ಮ್ಯಾನೇಜ್ ಅನ್ನೋದು ತುಂಬಾ ಕೀ ಆಸ್ಪೆಕ್ಟ್ ಅಂತ. ಅಂದ್ರೆ ಈ ದೇಶದ ಮುಸ್ಲಿಮರಿಗೆ ಧಾರ್ಮಿಕ ರಕ್ಷಣೆ ಅನ್ನೋದೇನೊಂದು ಮೂಲಭೂತ ಹಕ್ಕಾಗಿದೆ. ಮೂಲಭೂತ ಹಕ್ಕು ನಿಮ್ಗೆ ಗೊತ್ತಿರೋ ಹಾಗೆ ಆರ್ಟಿಕಲ್ ಹದಿಮೂರರ ಪ್ರಕಾರ ಈ ದೇಶ ಯಾವ್ದು ಬೇಕಾದ್ರೂ ಕಾನೂನು ಮಾಡಬಹುದು ಸಂಸತ್ತು. ಆರ್ಟಿಕಲ್ ಹದಿಮೂರರ ಪ್ರಕಾರ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿ ಯಾವ ಕಾಯ್ದೆಯನ್ನು ಮಾಡಲ್ಲ. ಕೇಶವಾನಂದ ಭಾರತಿ ಪ್ರಕರಣದಲ್ಲೂ ಕೂಡ basic structure of the Indian Constitution ಅಂತ ಹೇಳಬೇಕಾದ್ರೆ ಪ್ರಧಾನವಾಗಿ ಮೂಲಭೂತ ಹಕ್ಕುಗಳನ್ನ ಕಸಿಯುವಂತ ಯಾವ ಕಾಯ್ದೆಯನ್ನು ಮಾಡಕ್ಕಾಗಲ್ಲ. ಹೀಗಾಗಿ ಅವ್ರ ಮುಂದೆ ಇರುವುದೇನು, ಈ ವಕ್ಫ್ ಕಾಯ್ದೆಯನ್ನ ನಲ್ ಅಂಡ್ ವಾಯ್ಡ್ ಅಂತ ಅವ್ರು ಹೇಳ್ಬೇಕಂತಂದ್ರೆ ಇದು ಧಾರ್ಮಿಕ ಹಕ್ಕಿನ ಪ್ರಶ್ನೆ ಅಲ್ಲ ಅಂತ ಹೇಳ್ಬೇಕು ಅಂತ ಮೊದಲನೇದಾಗಿ ಮಾಡ್ತಾರೆ. ಹೀಗಾಗಿ ಉದ್ದಕ್ಕೂ ಅವರ ಆರ್ಗ್ಯುಮೆಂಟ್ ಏನಿದೆ ಅಂದ್ರೆ ಇದನ್ನ ಡಿ ಇಸ್ಲಾಮೈಸ್ ಮಾಡುವಂಥದ್ದು. ವಕ್ಫ್ ಅನ್ನುವಂಥದ್ದು ದಾನ ಮತ್ತು ದತ್ತಿ ಆದರೂ ಕೂಡ ಬೇರೆ ಧರ್ಮೀಯರು ಮಾಡುವ ದಾನ ದತ್ತಿಗೂ ಈ ಇಸ್ಲಾಂ ಧರ್ಮದ ಅನುಸಾರವಾಗಿ ಮಾಡುವ ದಾನ ಧರ್ಮ ದತ್ತಿಗೂ ಪ್ರಧಾನವಾದಂತಹ ಒಂದು ವ್ಯತ್ಯಾಸ. ಇದು ವಕ್ಫ್ ಅಂದ್ರೆ ಅರಬ್ಬಿ ಪದದಲ್ಲಿ the end ಅಂದ್ರೆ ಒಡೆತನದ ಅಂತಿಮ ಅಂತ್ಯ. ಒಡೆತನ ದೇವರ ಹೆಸರಿನಲ್ಲಿ, ಅಲ್ಲಾಹುನ ಹೆಸರಿನಲ್ಲಿ ಮಾಡುವಂತಹ ಸಾರ್ವಜನಿಕ ಸಮುದಾಯದ ಉಪಯೋಗಕ್ಕಾಗಿ ಮಾಡುವಂತಹ ದಾನ ಧರ್ಮ ದತ್ತಿ. ಅದಕ್ಕೆ ಒಡೆತನದ ವರ್ಗಾವಣೆ ಇರೋದಿಲ್ಲ. ಒಡೆತನ ದೇವರು, ದೇವರು ನಂಬ್ತೀವೋ ಬಿಡ್ತೀವೋ ಬೇರೆ ಪ್ರಶ್ನೆ, ಆ ಧಾರ್ಮಿಕ ನಂಬಿಕೆ. ಒಡೆತನ ಎಲ್ಲಿಗೂ ವರ್ಗಾವಣೆ ಆಗೋದಿಲ್ಲ. ಒಂದು ಸತಿ ಆ ರೀತಿ ಅಲ್ಲಾಹುವಿನ ಹೆಸರಿನಲ್ಲಿ ನೀವು ವಕ್ಫನ್ನ ಮಾಡಿದ್ರೆ ಅದು once a Waqf always a Waqf. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ತುಂಬಾ ಸ್ಪಷ್ಟವಾಗಿ ಅದನ್ನು ಹೇಳಿದೆ, once a Waqf is always a Waqf. ಮತ್ತೆ ಇದನ್ನ ಯಾರು ಮಾಡಕ್ ಸಾಧ್ಯ? ವಕ್ಫನ್ನ ವಕ್ಫನ್ನ ಯಾರು ಬೇಕಾದ್ರೂ ಮಾಡಬಹುದು. ಒಂದು ಸತಿ ಅದು ಇಸ್ಲಾಮಿಕ್ ಧರ್ಮ ದಾನ ದತ್ತಿಯ ಭಾಗವಾಗಿದ್ರೆ ಅದು ಇಸ್ಲಾಮಿಕ್ ವಕ್ಫನ್ನೇ ಆಗುತ್ತೆ. ಸೊ ಇದು ಅದರ ಸಾರಾಂಶ. ಇವರು ಉದ್ದಕ್ಕೂ ಮತ್ತು ಅದನ್ನ ಇನ್ಫ್ಯಾಕ್ಟ್ ಇದು ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಅಂತೂ ನಡ್ಕೊಂಡು ಬಂದಿದೆ. ಕನಿಷ್ಠ ಪಕ್ಷ ಆರ್ನೂರು ಏಳ್ನೂರು ವರ್ಷದ ಹಳೆಯ ವಕ್ಫ್ ಕೂಡ ಈ ದೇಶದಲ್ಲಿ ನಡೆದಿದೆ. ನಮ್ಮ ದೇಶದಲ್ಲಿ ದಾಖಲೆಗಳು, ರಿಜಿಸ್ಟ್ರೇಷನ್ ಇತ್ಯಾದಿಗಳು ಶುರುವಾದದ್ದೇ ತೀರಾ ಇತ್ತೀಚೆಗೆ. ನಿಮ್ಗೆ ಗೊತ್ತಿರಬಹುದು, ಜನನ ಮರಣ ದಾಖಲೆಗಳು ಕೂಡ ಶುರುವಾಗಿದೆ ಎಪ್ಪತ್ತಾರರ ನಂತರ. ಇವತ್ತಿಗೂ ಕೂಡ ಸುಮಾರು ಅರವತ್ತೆಪ್ಪತ್ತು ಪರ್ಸೆಂಟ್ ಜನರ ಜನನ ಮರಣ ದಾಖಲೆ ಇಲ್ಲ. ದಾಖಲಾತಿ ಇಲ್ದಿರನೇ ಜಗತ್ತೆಲ್ಲವೂ ಬೆಳೆದಿದೆ. ಅದೇ ರೀತಿ ಮೌಖಿಕವಾಗಿ ದಾನ ಧರ್ಮಗಳನ್ನು ಮಾಡಿದ್ದಾರೆ. ದಾನ ಧರ್ಮಗಳ ಭಾಗವಾಗಿ ಉದಾಹರಣೆಗೆ ದೇವಾದಾಯ ಬ್ರಹ್ಮಾದಾಯ ಅಂತ ಹಿಂದೂ ಧರ್ಮದಲ್ಲೂ ಕೂಡ ಮಾಡ್ತಾರೆ. ಬ್ರಾಹ್ಮಣರು ಕೊಡ್ತಾರೆ, ದೇವಸ್ಥಾನಗಳು ಕೊಡ್ತಾರೆ, ಮೌಖಿಕವಾಗಿ ಕೊಟ್ಟಿರ್ತಾರೆ. ಶಾಸನಗಳನ್ನ ಕೆತ್ತೋದು ಮೂಲಕ ಶಾಸನದಲ್ಲಿ ನಮಗೆ ಕಾಣುತ್ತೆ. ಆದರೆ ಎಂಟುನೂರು ಒಂಬೈನೂರು ವರ್ಷಗಳಿಂದಲೂ ಕೂಡ ಮೌಖಿಕವಾಗಿ ಏನು ಈ ರೀತಿ ದಾನದತ್ತಿಗಳು ನಡೀತಿತ್ತು, ಆ ದಾನದತ್ತಿಗಳನ್ನ ವಕ್ಫ್ ಬೈ ಯೂಸರ್ ಅಂದ್ರೆ ಅದರ ಬಳಕೆಯ ಭಾಗವಾಗಿ ವಕ್ಫ್ ಆಗಿ ನಡ್ಕೊಂಡು ಬರ್ತಾ ಇತ್ತು. ಬಳಕೆಯ ಭಾಗವಾಗಿ ಕೂಡ ವಕ್ಫ್ ಬೈ ಯೂಸರ್ ಆಗಿರುತ್ತೆ ಅನ್ನೋದು ನಡ್ಕೊಂಡು ಬರ್ತಿತ್ತು. ಬ್ರಿಟಿಷರ ಕಾಲದಲ್ಲಿ ಅದಕ್ಕೆ ಸಣ್ಣ ಪುಟ್ಟ ರೆಗ್ಯುಲೇಷನ್ ಮಾಡುವ ಪ್ರಯತ್ನವನ್ನು ಮಾಡಿದ್ರು. ಹಂಗ್ ನೋಡಿದ್ರೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯ ಸಂಗ್ರಾಮ ಆಗಿ ಈ ದೇಶದ ಜನರ ಧಾರ್ಮಿಕ ಸಾಂಸ್ಕೃತಿಕ ವಿಷಯಗಳಲ್ಲಿ ನಾವು ಮಧ್ಯಪ್ರವೇಶ ಮಾಡಬಾರ್ದು ಅಂತ ಬ್ರಿಟಿಷರು ತೀರ್ಮಾನ ಮಾಡದ ನಂತರದಲ್ಲಿ ಇನ್ಫ್ಯಾಕ್ಟ್ ತಮಿಳುನಾಡಿನ ಎರಡು ಬ್ರಾಹ್ಮಣ ಮಠಗಳಿಗೆ ತಗಾದೆ ಬಂದಿದ್ದಕ್ಕೆ ಮತ್ತೆ ಬ್ರಿಟಿಷರು ಕರ್ಕೊಂಡ್ಬಂದ್ರು, ನಮ್ಮ ಧಾರ್ಮಿಕ ವಿಷಯಗಳಲ್ಲಿ ಮಧ್ಯಪ್ರವೇಶ ಮಾಡಿದ್ರು. ಅದರ ಭಾಗವಾಗಿನೇ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಒಂದಾಯ್ತು, ಮೂವತ್ತೆರಡರಲ್ಲಿ ಒಂದಾಯ್ತು. ಸ್ವಾತಂತ್ರ್ಯ ನಂತರದಲ್ಲಿ ಏನ್ ಪ್ರಪ್ರಥಮ ಬಾರಿಗೆ ಈ ದೇಶದಲ್ಲಿ ಎಲ್ಲರೂ ಸಮಾನರು, ಎಲ್ಲಾ ಧರ್ಮೀಯರು ಕೂಡ ತಮ್ಮ ಧಾರ್ಮಿಕ ಒಂದು ಆಚರಣೆಗಳನ್ನ ಮಾಡಬಹುದು ಅಂತ ಸಂವಿಧಾನಿಕ ದತ್ತ ಹಕ್ಕು ಬಂತು. ಅದರ ಭಾಗವಾಗಿ ಐವತ್ನಾಲ್ಕರಲ್ಲಿ ಕೂಡ ಒಂದು ಕಾಯ್ದೆ ಆಯಿತು. ಪ್ರಧಾನವಾಗಿ ಬೇರೆ ಬೇರೆ ಏನೇ ಕಾಯ್ದೆ ಆದ್ರೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಏನು ಪ್ರಮುಖವಾದಂತಹ ಒಂದು ಕಾಯ್ದೆ ಆಯಿತು. ಈ ಕಾಯ್ದೆ ಪ್ರಧಾನವಾಗಿ ಈ ದೇಶದಲ್ಲಿ ಲಕ್ಷಾಂತರ ವಕ್ಫುಗಳಾಗ್ತವೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿಗಳಾಗ್ತವೆ. ಆಸ್ತಿ ಪಾಸ್ತಿ ಅಂತ ಇತ್ತು ಅಂತಂದ್ರೆ ಅಲ್ಲಿ ಭ್ರಷ್ಟಾಚಾರ ಸಹಜ. ನಮ್ಮ ದೇಶದಲ್ಲಿ ಯಾವುದೇ ವಿಷಯಕ್ಕಿಂತ ಅತಿ ಹೆಚ್ಚು ಸೆಕ್ಯುಲರ್ ಅನ್ನೋದು ಭ್ರಷ್ಟಾಚಾರ, ಅದಕ್ಕೊಂದು ಸೆಕ್ಯುಲರ್ ಸ್ವರೂಪ ಇದೆ. ಆ ತರ ಭ್ರಷ್ಟಾಚಾರ ಆಗದೇ ಇಲ್ಲ ಸಮುದಾಯದ ಆಸ್ತಿ ಪಾಸ್ತಿಗಳು, ಸಮುದಾಯಕ್ಕೆ ಕೊಡಲ್ಪಟ್ಟಂತ ಆಸ್ತಿ ಪಾಸ್ತಿಗಳು ಸಮುದಾಯದ ಪರವಾಗಿ ಎಷ್ಟು ಪರಿಣಾಮಕಾರಿಯಾಗಿ ಬಳಸಬಹುದು, ವಕ್ಫನ್ನ ಇನ್ನೊಂದೆಷ್ಟು ನಿಜಕ್ಕೂ ಹೇಗೆ ಎಂಪವರ್ ಮಾಡಬಹುದು ಇತ್ಯಾದಿ ಕಾಯ್ದೆಗಳಾಗಿವೆ. ಅದರ ಭಾಗವಾಗಿ ಮೂರ್ನಾಲ್ಕು ವಿಷಯಗಳ ಬಗ್ಗೆ ತೊಂಬತ್ತೈದರ ಕಾಯ್ದೆ ನಿರ್ದಿಷ್ಟವಾಗಿ ಹೇಳಿದೆ. ಪ್ರಧಾನವಾಗಿ ವಕ್ಫ್ ಮಾಡುವವರು ಯಾರು, ವಾಕಿಫ್ ಯಾರು ಮಾಡ್ತಾರೆ ವಕ್ಫ್? ಇನ್ಫ್ಯಾಕ್ಟ್ ತೊಂಬತ್ತೈದರ ಕಾಯ್ದೆಯನ್ನ ನೋಡಿದ್ರೆ ಅದು ತುಂಬಾ ಸ್ಪಷ್ಟವಾಗಿ ಎನಿ ಪರ್ಸನ್ ಅಂತ ಪದ ಹೇಳುತ್ತೆ. ಯಾರು ಬೇಕಾದರೂ ವಕ್ಫ್ ಅನ್ನ ಮಾಡಬಹುದು ಮೊದಲನೇ. ಮತ್ತು ಬೇರೆಯವರ ಆಸ್ತಿನ ವಕ್ಫ್ ಮಾಡಕ್ ಬರೋದಿಲ್ಲ. ಇದೊಂದು ದೊಡ್ಡ ನಾನ್ಸೆನ್ಸ್ ನಡೀತಿದೆ karnataka ದಲ್ಲಿ, ಬಹುಶಃ ದೇಶಾದ್ಯಂತ ನಡೀತಿರ್ಬೋದು. ಬೇರೆಯವರ ಆಸ್ತಿನ ಹೋಗ್ಬಿಟ್ಟು ನಾನು ವಕ್ಫ್ ಅಂದ್ರೆ ಅದು ವಕ್ಫ್ ಆಗ್ಬಿಡುತ್ತೆ ಅಂತ. ನಾನು ಆಮೇಲೆ ಸಮಯ ಇದ್ರೆ ಅದ್ರ ಬಗ್ಗೆ ಮಾತಾಡೋಣ. ಇದು ನಮ್ಮ ನಮ್ಮ ನಂಬಿಕೆ, ಆದ್ರಿಂದ ನಮ್ಮದು ಅಂತ ಅಂದ್ಬಿಟ್ಟು ಯಾರಿಗಾದ್ರೂ ಏನಾದ್ರೂ ದಕ್ಕಿದ್ರೆ ಈ ದೇಶದಲ್ಲಿ ಮುಸ್ಲಿಮರಿಗೆಲ್ಲ ದಕ್ಕಿರೋದು. ರಾಮ ಮಂದಿರ ಅನ್ನೋದು ಏನಿದೆ, ಬಾಬ್ರಿ ಮಸೀದಿ, ಅದು ನಿಂತಿದೆ. ಇದು ನಾವು ಭಾವಿಸ್ತೀವಿ, ಆದ್ರಿಂದ ನಮ್ಮ ಶ್ರದ್ಧೆ ನಮಗೆ ಕೊಟ್ಬಿಡಿ ಅಂತ ಕೊಟ್ಬಿಟ್ಟು ಹಿಂದೂಗಳು ನೋಡೋದು, ಹಿಂದುತ್ವವಾದಿ ಹಿಂದೂಗಳು ಅಲ್ಲ ನೋಡೋದು.
ಸೊ ಆ ರೀತಿ ಬಹಳಷ್ಟು ತಗಾದೆಗಳಿದೆ. ನನ್ನ ಆಸ್ತಿಯನ್ನು ಮಾತ್ರ ನಾನು ವಕ್ಫ್ ಮಾಡುವುದಕ್ಕೆ ಸಾಧ್ಯ. ರಾಜ ಮಹಾರಾಜರು ಕೂಡ ವಕ್ಫ್ ಮಾಡ್ತಾರೆ. ಕೋಟ್ಯಾಂತರ ರೂಪಾಯಿ ಈ ರೀತಿ ವಕ್ಫ್ಗಳು ಬಂದಾಗ ಅದರ ನಿಯಂತ್ರಣಕ್ಕೆ ಒಂದು ವಕ್ಫ್ ಬೋರ್ಡ್ ಅನ್ನ ಮಾಡಬೇಕು. ವಕ್ಫ್ ಬೋರ್ಡ್ ತೊಂಬತ್ತೈದರ ಕಾಯ್ದೆಯನ್ನ ನೀವು ಸ್ಪಷ್ಟವಾಗಿ ನೋಡಿದ್ರೆ, ಯಾಕಂದ್ರೆ ಅದೊಂದು ಧಾರ್ಮಿಕ ಸಂಸ್ಥೆ ಆಗಿರೋದ್ರಿಂದ ಆರ್ಟಿಕಲ್ ಇಪ್ಪತ್ತಾರರ ಪ್ರಕಾರ ನನ್ನ ಧಾರ್ಮಿಕ ಸಂಸ್ಥೆಯನ್ನ ಆ ಧರ್ಮೀಯರೇ ನಿರ್ವಹಣೆ ಮಾಡುವಂತದ್ದು ಸಂವಿಧಾನಿಕ ಹಕ್ಕಾದ್ರಿಂದ ಎಕ್ಸ್ ಅಫಿಷಿಯೋ ಅಂದ್ರೆ ಮಂತ್ರಿಗಳನ್ನ ಬಿಟ್ಟರೆ, ಮಂತ್ರಿಗಳು ಮುಸ್ಲಿಮರಾಗಿದ್ದರೆ ಪ್ರಿಫರಬಲ್, ಉಳಿದ ಎಲ್ಲರೂ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಅಂತ ಇರುತ್ತೆ, ಸ್ಟೇಟ್ ವಕ್ಫ್ ಬೋರ್ಡ್ ಇರ್ತದೆ. ಇದರಲ್ಲಿ ಎಕ್ಸ್ ಅಫಿಷಿಯೋ ಮೆಂಬರ್ಗಳನ್ನ ಬಿಟ್ಟರೆ ಕಡ್ಡಾಯವಾಗಿ ಎಲ್ಲರೂ ಮುಸ್ಲಿಮರೇ ಆಗಿರತಕ್ಕದ್ದು ಅಂತ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಇದು ಎರಡನೇ ವಿಷಯ. ವಕ್ಫ್ ಬೋರ್ಡ್ ನಲ್ಲಿ ವಕ್ಫ್ ಸರ್ವೆ ಕಮಿಷನರ್ಗಳಂತ ಮಾಡ್ತಾರೆ. ಯಾವುದು ವಕ್ಫ್ ಯಾವುದು ವಕ್ಫ್ ಅಂತ ತೀರ್ಮಾನ ಮಾಡಬೇಕಾಗಿರೋದು ಸರ್ವೆ ಕಮಿಷನರ್ಗಳು ಮಾಡಬೇಕು. ಸರ್ವೆ ಕಮಿಷನರ್ನ ಆಯ್ಕೆ ಮಾಡುವಂಥದ್ದು ಅಥವಾ ನೇಮಿಸುವಂಥದ್ದು ಆ ಸರ್ಕಾರ, bjp ಸರ್ಕಾರ ಇದ್ರೆ bjp ಸರ್ಕಾರ, congress ಸರ್ಕಾರ ಇದ್ರೆ congress ಸರ್ಕಾರ. ಇದು ಮುಸ್ಲಿಮರೇ ಮಾಡ್ಕೊಳ್ಳುವಂತ ಸರ್ವೆ ಅಲ್ಲ. ಇದೆಲ್ಲ ತಪ್ಪು ಕಲ್ಪನೆ ಇದೆ, ಆ ಕಾರಣಕ್ಕೋಸ್ಕರ ಹೇಳ್ತೀನಿ. ಸರ್ವೆ ಕಮಿಷನರು ಸರ್ವೆ ಮಾಡಿ ಬಂದಾದ ಮೇಲೆ ಅವ್ರಿಗೆ ಇದು ವಕ್ಫ್ ಅನ್ಸಿದ್ರೆ ಅದನ್ನ ಗೌರ್ಮೆಂಟ್ಗೆ ಹೇಳ್ತಾರೆ, ಗೌರ್ಮೆಂಟ್ ಅದು ವಕ್ಫ್ ಬೋರ್ಡ್ ಹೇಳುತ್ತೆ, ವಕ್ಫ್ ಬೋರ್ಡ್ ಅದನ್ನ ವಕ್ಫ್ ಅಂತ ಡಿಕ್ಲೇರ್ ಮಾಡುತ್ತೆ. ವಕ್ಫ್ ಅಂತ ಡಿಕ್ಲೇರ್ ಮಾಡಿದ ಮೇಲೂ ಕೂಡ ತಗಾದೆ ಇತ್ತು ಅಂತಂದ್ರೆ, ಇದು ವಕ್ಫ್ ಅಲ್ಲ ಅಂತ ಅಂದ್ಬಿಟ್ಟು ಏನಾದ್ರು ತಗಾದೆ ಇತ್ತು ಅಂತಂದ್ರೆ ವಕ್ಫ್ ಟ್ರಿಬ್ಯುನಲ್ ಇದೆ. ನಮ್ಮ karnataka ದಲ್ಲಿ ನಾಲ್ಕು ಟ್ರಿಬ್ಯುನಲ್ ಇದೆ, ನಾಲ್ಕು ಡಿವಿಷನ್ ಸಂಬಂಧಪಟ್ಟ ವಕ್ಫ್ ಟ್ರಿಬ್ಯುನಲ್ ಯಾರು ಬೇಕಾದ್ರೂ ಹೋಗಿ ಅದನ್ನ ಪ್ರಶ್ನಿಸಬಹುದು. ವಕ್ಫ್ ಟ್ರಿಬ್ಯುನಲ್ ಅಲ್ಲೂ ಕೂಡ ಇದರಲ್ಲಿ ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ, ಇದು ತುಂಬಾ ಮುಖ್ಯವಾದಂತ ವಿಷಯ. bjp ಮಾಡ್ತಿರೋ ಅಪಪ್ರಚಾರ ಏನಪ್ಪಾ ಅಂತಂದ್ರೆ, ವಕ್ಫ್ ಟ್ರಿಬ್ಯುನಲ್ ನ ಬರುವಂತಹ ಆದೇಶವನ್ನ ಯಾರು ಎಲ್ಲೂ ಪ್ರಶ್ನಿಸಕ್ಕಾಗೋದಿಲ್ಲ ಅನ್ನುವಂತಹ ಒಂದು ಅಪಪ್ರಚಾರ ಮಾಡ್ತಿದ್ದಾರೆ. ದಯವಿಟ್ಟು ಇದೆಲ್ಲವೂ ಇಂಟರ್ನೆಟ್ ಅಲ್ಲಿ ಲಭ್ಯ, ತಾವು ಲಭ್ಯ ಇದ್ರೆ ಹೋಗಿ ನೋಡಿ. ಸಾವಿರದ ಒಂಬೈನೂರ ತೊಂಬತ್ತೈದರ ಆಕ್ಟ್ ನ ಸೆಕ್ಷನ್ ಎಂಬತ್ತರ ಪ್ರಕಾರ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ನಿಮಗೆ ಅನ್ಯಾಯ ಅನ್ಸಿದ್ರು ಕೂಡ ಅನ್ಯಾಯಕ್ಕೆ ಒಳಗಾದವರು ಹೈಕೋರ್ಟ್ ಅನ್ನ ಅಪ್ರೋಚ್ ಮಾಡಬಹುದು. ಹೈಕೋರ್ಟೇ ಸುವೋಮೋಟೋ ಅನ್ಯಾಯವಾದ್ರೆ ಅದನ್ನ ಪರಿಗಣನೆಯನ್ನು ಕೂಡ ತಗೊಳ್ಬಹುದು. karnataka ದ ಹೈಕೋರ್ಟ್ ಅಲ್ಲಿ ಎಂಟು ನೂರು ಕೇಸುಗಳಿದೆ ವಕ್ಫ್ ಟ್ರಿಬ್ಯುನಲ್. ಈಗಲೂ ವಕ್ಫ್ ಬೋರ್ಡ್ ನ ಧಾರ್ಮಿಕ ನಿಯಮಾನುಸಾರವಾಗಿ ಸಮುದಾಯಕ್ಕೆ ಅನುಗುಣವಾಗಿ ಬಳಸ್ಕೊಳ್ಳಿ ಎನ್ನುವಂತಹ ಪ್ರಧಾನವಾದಂತಹ ಆಶಯ ಇದೆ. ಆದರೆ ಏನ್ ಎರಡ್ ಸಾವಿರದ ಇಪ್ಪತ್ತೈದರ ತಿದ್ದುಪಡಿ ಕಾಯ್ದೆಯನ್ನು ಇವರು ಉಮ್ಮೀದ್ ಅನ್ನೋ ಹೆಸರಲ್ಲಿ ತರ್ತಿದ್ದಾರೆ, ಅದರಲ್ಲಿ ಮೊದಲನೇದು ಅವ್ರು ಏನ್ ಮಾಡ್ತಿದ್ದಾರೆ, ನಾನು ಆಗ್ಲೇ ಹೇಳಿದಾಗ ಡಿ ಇಸ್ಲಾಮೈಸ್ ಮಾಡ್ತಾರೆ. ಡಿ ಇಸ್ಲಾಮೈಸ್ ಏನ್ ಮಾಡ್ತಾ ಇದ್ದಾರೆ, ವಕ್ಫ್ ಅನ್ನುವಂಥದ್ದು ಒಂದು ಧಾರ್ಮಿಕ ದತ್ತಿ, ಅದೊಂದು ಕಡ್ಡಾಯವಾದ ಫಂಕ್ಷನ್ ಅಲ್ಲ. ಈಗ ಒಬ್ಬ ಮುಸ್ಲಿಂ ಅಂತ ಕರ್ಕೊಳ್ಬೇಕು ಅಂತಂದ್ರೆ ಕಡ್ಡಾಯವಾಗಿ ಐದು ನಿಯಮಗಳನ್ನ ಪಾಲಿಸ್ಬೇಕು ಅಂತಿದೆ. ಕಲ್ಮಾ ಓದುವಂಥದ್ದು, ಸಾಧ್ಯವಾದ ಹಜ್ಗೆ ಹೋಗುವಂಥದ್ದು, ಪ್ರತಿ ರಂಜಾನ್ನಲ್ಲಿ ಕಡ್ಡಾಯವಾಗಿ ಜಕಾತ್ ಕೊಡುವಂಥದ್ದು, ಈ ರೀತಿ ಐದು ಅಂಶಗಳಿದೆ. ಅಂದ್ರೆ ಜಕಾತ್ ಅನ್ನುವಂಥದ್ದು ಧಾರ್ಮಿಕ ಭಾಗ. ಹಾಗೆ ಸದಾಕತ್ ಅಂತ ಒಂದಿರುತ್ತೆ. ಅಂದ್ರೆ ನಿಮ್ಮ ಜಕಾತ್ ಅಲ್ಲದಿರನು ಕೂಡ ನೀವು ಇನ್ನೂ ಏನಾದ್ರು ಕೊಡಬಹುದು ಅಂದ್ರೆ ಕೊಡಬಹುದು ಅಂತ. ಅಂದ್ರೆ ಬೇರೆ ಎಲ್ಲಾ ಧರ್ಮಗಳಲ್ಲಿ ಮೌಖಿಕವಾಗಿ ಅಥವಾ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಧರ್ಮ ದಾನದತ್ತಿಯ ವಿಷಯ ಇದ್ರೂ ಕೂಡ ಇಲ್ಲಿ ಇಸ್ಲಾಮಿನಲ್ಲಿ ಜಕಾತ್ ಕೊಡುವಂಥದ್ದು, ದಾನ ಧರ್ಮ ಮಾಡುವಂಥದ್ದು ಇಸ್ಲಾಮೀಯವಾದದ್ದು, ಇದು ಪ್ರಧಾನವಾದ. ಇಸ್ಲಾಮೀಯವಾದಂತಹ ಆಚರಣೆಯನ್ನ ಮಾಡಬೇಕು ಅಂತಂದ್ರೆ ಅದಕ್ಕೆ ಆರ್ಟಿಕಲ್ ಇಪ್ಪತ್ತಾರರ ರಕ್ಷಣೆ ಬೇಕು. ಅದನ್ನ ನಿರಾಕರಿಸೋದಕ್ಕೆ ಇದು ಅಲ್ವೇ ಅಲ್ಲ. ಯಾಕಂತಂದ್ರೆ ಇದಕ್ಕೆ ಈ ವಕ್ಫ್ ಬೋರ್ಡ್ಗೆ ಹಿಂದೂಗಳು ಕೂಡ ಕೊಟ್ಟಿರ್ತಾರೆ ಧರ್ಮದಾನ ದತ್ತಿಗಳನ್ನ. ಆ ಕಾರಣಕ್ಕಾಗಿ ಇದು ಸೆಕ್ಯುಲರ್ ಸ್ವರೂಪದ ಹೊರತು. ಮತ್ತು ಆರ್ಟಿಕಲ್ ಇಪ್ಪತ್ತಾರು ಏನ್ ಹೇಳುತ್ತೆ, ನೀವು ಇದನ್ನ ಮ್ಯಾನೇಜ್ ಮಾಡಬೇಕು ಅಂತಂದ್ರೆ according to the law that that is existing on that day ಅಂತಿದೆ. ಲಾ ಮಾಡಬೇಕು, ಆದ್ರೆ ಲಾ ಮಾಡುವಂಥದ್ದು ನಿಮ್ಮನ್ನ ಎಂಪವರ್ ಮಾಡುವುದಕ್ಕೆ, ನಿಮ್ಮ ಧಾರ್ಮಿಕ ಆಚರಣೆಗೆ ಪೂರಕವಾಗಿರ್ಬೇಕು ಅಂತ, ಅದಕ್ಕೆ ತದ್ವಿರುದ್ಧವಾಗಿರಬಾರ್ದು ಅನ್ನೋದು ಒಂದು ವಿಷಯ. ಇವ್ರೇನ್ ಮಾಡ್ತಿದ್ದಾರೆ, ಇವನ್ನೆಲ್ಲ ಇಟ್ಕೊಂಡು ಅದು ಇಸ್ಲಾಮಿಕ್ ವಿಷಯವೇ ಅಲ್ಲ ಅಂತ ಒಂದು ಮಾತು. ಎರಡನೇದು ತುಂಬಾ ಮುಖ್ಯವಾಗಿ ತುಂಬಾ ಗಾಬರಿಗೊಳಿಸುವಂಥದ್ದು, ಯಾಕೆ ಇದು ಕೇವಲ ಮುಸ್ಲಿಮರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ ಅಂತಂದ್ರೆ, ವಾಕಿಫ್ ಯಾರು, ವಕ್ಫ್ ಯಾರು ಮಾಡಬಹುದು? ಸಾವಿರದ ಒಂಬೈನೂರ ತೊಂಬತ್ತೈದರ ಕಾಯ್ದೆ ಯಾರು ಬೇಕಾದ್ರೂ ವಕ್ಫ್ ಮಾಡಬಹುದು ಅಂತ. ಇದೇನ್ ಹೇಳುತ್ತೆ, ಯಾರು ವಕ್ಫ್ ಮಾಡಬೇಕು ಅಂತಂದ್ರೆ ಐದು ವರ್ಷ ಕಡ್ಡಾಯವಾಗಿ ಮುಸ್ಲಿಮನಾಗಿ ಆಚರಣೆ ಮಾಡಿರುವವನು ಡೆಮಾನ್ಸ್ಟ್ರೇಟ್ ಮಾಡ್ಬೇಕದು. ಯಾವ ರೀತಿ ಆರ್ಟಿಕಲ್ ಇಪ್ಪತ್ತಾರರ ಭಾಗ ಬರುತ್ತೆ? ನಾನೊಬ್ಬ ಮುಸ್ಲಿಂ ಅಂದ್ರೆ ನಾನು ಮುಸ್ಲಿಂ, ಆರ್ಟಿಕಲ್ ಇಪ್ಪತ್ತಾರು ನನ್ಗೆ ಹಕ್ಕು ಕೊಡುತ್ತೆ, ನಾನು ಯಾರ ಮುಂದೆನೂ ಸಾಬೀತು ಮಾಡ್ಬೇಕಾಗಿಲ್ಲ. ಸೊ ಹೀಗಾಗಿ ಮತ್ತೆ ಬೇರೆ ಯಾವುದೇ ಧರ್ಮಕ್ಕಿಲ್ಲ, ಹಿಂದೂ ಧರ್ಮದಾನ ದತ್ತಿ ಸಂಸ್ಥೆಗಳಿಗೆ ರಾಮ ಮಂದಿರಕ್ಕೆ ನಾನು ದೇಣಿಗೆ ಕೊಡಬೇಕು ಅಂತಂದ್ರೆ ಐದು ವರ್ಷ ನೀನು ಬ್ರಾಹ್ಮಣರಾಗಿದ್ರೆ ಮುಂಜಿ ಮಾಡಿದ್ರೆ ಹಿಂದೂಗಳು ಏನ್ ಆಚರಣೆ ಅನ್ನೋದು ಕಷ್ಟ ಆಗುತ್ತೆ, ಯಾರು ಯಾವ್ಯಾವ ಆಚರಣೆ ಮಾಡಿದ್ರು ಅಂತ ಹೇಳೋದು ಕಷ್ಟ ಆಗುತ್ತೆ. ಬ್ರಾಹ್ಮಣರಾದ್ರೆ ನೀನು ಪ್ರತಿ ದಿವಸ ಆಚಮನ ಮಾಡ್ತೀಯ, ಎರಡು ದಿವಸ ಸಂಧ್ಯಾ ವಂದನೆ ಮಾಡ್ತೀಯ, ಈ ಥರದ್ದೆಲ್ಲ ಇಲ್ವಲ್ಲ. ಮೇಲ್ನೋಟಕ್ಕೆ ಎದ್ದು ಕಾಣುವಂತೆ ತಾರತಮ್ಯ ಯಾರು ವಾಕಿಫ್ ಯಾರು ಕೊಡ್ಬೋದು ಅನ್ನೋದ್ರನ್ನೇ ಪ್ರಧಾನವಾಗಿ ಬರುತ್ತೆ. ಎರಡನೇದು ವಕ್ಫ್ ಬೈ ಯೂಸರ್ ಅನ್ನುವಂಥ ತುಂಬಾ ಮುಖ್ಯವಾದ. ಇವತ್ತು ಆರ್ಟಿಕಲ್ ಇಪ್ಪತ್ತ ಏನು ಎರಡ್ ಸಾವಿರದ ಇಪ್ಪತ್ತೈದರ ತಿದ್ದುಪಡಿನಲ್ಲೂ ಕೂಡ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ತಿದ್ದುಪಡಿ ಆದ್ಮೇಲೂ ಕೂಡ ಇದುವರ ತನಕ ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡಿಲ್ವೋ ಅವ್ರನ್ನೇ ನಾವು ರದ್ದು ಮಾಡಲ್ಲ, ಆನಂತರ ನೀವು ರಿಜಿಸ್ಟ್ರೇಷನ್ ಮಾಡಿ. ರಿಜಿಸ್ಟ್ರೇಷನ್ ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅದ್ರಲ್ಲಿ ಕೆಲವು ಕ್ಲಾಸ್ಗಳು ಹಾಕಿದ್ದಾರೆ. ನೀವು ಅದನ್ನ ನೋಡಿದ್ರೆ ಆ ಮುತ್ತಾವಲ್ಲಿ ಯಾರು ಇದನ್ನ ವಕ್ಫ್ ಮಾಡಿದ್ದು ಅಂತ ಅಂದ್ಬಿಟ್ಟು ಡೇಟು ಮತ್ತೆ ಓನರ್ ಹೆಸರು ಹೇಳ್ತಾರೆ. ಎಂಟ್ನೂರು ವರ್ಷದಿಂದ ಯಾರು ಯಾವ ಡೇಟಲ್ಲಿ ಮಾಡಿದ್ರು, ಅದು ಓನರ್ ಯಾರು ಅಂತ ಯಾರು ಗೊತ್ತಿಲ್ಲ. ಸುಮಾರಷ್ಟು ವಕ್ಫ್ಗಳ ಆಸ್ತಿಗಳು ಅವು ಕಬ್ರಸ್ತಾನ ಆಗಿರುತ್ತೆ, ಅಥವಾ ಒಂದು ಮದ್ರಸಾ ಆಗಿರುತ್ತೆ, ಅಥವಾ ಒಂದು ಮಸೀದಿ ಆಗಿರುತ್ತೆ. ಇನ್ಫ್ಯಾಕ್ಟ್ ಸಾಮೂಹಿಕ ಬದುಕಿಗೆ ಪೂರಕವಾಗಿರುವಂತ ಕೆಲವೇ ಕೆಲವು ಉಳ್ಕೊಂಡಿವೆ, ಅದಷ್ಟಾಗಿರ್ತವೆ. ಇಲ್ಲಿ ನೀವು ಹೆಂಗೆ ಅದು ಯಾವ ದಿನಾಂಕದಂದು ಯಾರು ಕೊಟ್ಟರು ಅಂತ ಸಾಬೀತು ಮಾಡೋಕ್ಕಾಗುತ್ತೆ? ನೀವು ಅದನ್ನು ಕೊಡಲಿಲ್ಲ ಅಂದ್ರೆ ಮುತಾವಲಿ ಆರು ತಿಂಗಳು ಟೈಮ್ ಕೊಡ್ತಾರೆ. ಮುತಾವಲಿ ಆರು ತಿಂಗಳೊಳಗೂ ಅದನ್ನ ಮಾಡ್ಲಿಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಮಾಡ್ಲಿಲ್ಲ ಅಂತ ಅದ್ರ ಮೇಲೆ ಕೇಸ್ ಹಾಕಿ ಆರು ತಿಂಗಳು ಜೈಲಿಗೆ ಕಳಿಸ್ಬೋದು ವಕ್ಫ್. ಇನ್ಫ್ಯಾಕ್ಟ್ ಭಾರತದಲ್ಲಿ ಒಟ್ಟು ಎಂಟೂವರೆ ಲಕ್ಷ ವಕ್ಫು ಆಸ್ತಿ ಪಾಸ್ತಿಗಳಿವೆ ಅಂತ ಹೇಳಲಾಗುತ್ತೆ. ಅದರಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ವಕ್ಫ್ ಪ್ರಾಪರ್ಟೀಸ್ ವಕ್ಫ್ ಬೈ ಯೂಸರ್. ಒಂದು ಸ್ಟ್ರೋಕ್ ಆಫ್ the pen ಇಂದ ನೀವು ಅದು ಯಾವುದು ಕೂಡ ವಕ್ಫ್ ಅಲ್ಲ ಅಂತ ನೀವು ಹೇಳಿ.
ಎರಡನೇದಾಗಿ ಅವ್ರು ಹೇಳ್ತಿರೋದೇನು, ವಕ್ಫ್ ಅಂತ ಅಂದ್ಬಿಟ್ಟು ನಾವು ಎರಡ್ ಸಾವಿರದ ಹದಿಮೂರರಲ್ಲಿ ಇನ್ನೊಂದು ಕಾಯ್ದೆ ತಿದ್ದುಪಡಿ ಬಂತು. ಎರಡ್ ಸಾವಿರದ ಹದಿಮೂರರ ನಂತರ ಭಾರತದಲ್ಲಿ ವಕ್ಫ್ ಆಸ್ತಿ ಪಾಸ್ತಿಗಳು ಅಸಾಧಾರಣವಾಗಿ ಹೆಚ್ಚಿಗೆ ಆಗ್ಬಿಟ್ಟಿದೆ, ಅಬ್ನಾರ್ಮಲಿ ಜಾಸ್ತಿ ಆಗ್ಬಿಟ್ಟಿದೆ, ಇನ್ನೂರು ಪರ್ಸೆಂಟ್ ಜಾಸ್ತಿ ಆಗಿದೆ, ನೂರ ಹದಿಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತ ಕತೆ ಹೇಳ್ತಿದ್ದಾರೆ. ಆಗಿರೋದೇನಪ್ಪಾ ಅಂತಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಪೋರ್ಟಲ್ ಒಂದು ಮಾಡಿದ್ರು, ವಾಮ್ಸಿ ಅಂತ ಒಂದು ಪೋರ್ಟಲ್ ಮಾಡಿದ್ರು, ಎಲ್ಲರೂ ಕೂಡ ಅದನ್ನು ರಿಜಿಸ್ಟರ್ ಮಾಡಬೇಕು ಅಂತ ಆಯ್ತು. ಅದನ್ನು ಬಿಟ್ಟಂತ ಈಗ ನೀವು ಅವ್ರು ಹೇಳ್ತಿರೋದೇನಪ್ಪಾ ಅಂತಂದ್ರೆ ವಕ್ಫ್ ಆಸ್ತಿ ಪಾಸ್ತಿಗಳು ತಗಾದೆಗಳು ಪ್ರಧಾನವಾಗಿ ಆಸ್ತಿ ವಕ್ಫ್ ಹೌದಾ ಅಲ್ವಾ ಅನ್ನೋದು ಇಬ್ಬರು ನಡುವೆ ತಗಾದೆ ಇರುತ್ತೆ. ಒಂದು ಮುಸ್ಲಿಂ ಸಮುದಾಯದ ನಡುವೆನೇ ಶೇಕಡ ಎಂಬತ್ತು ಪರ್ಸೆಂಟ್ ಕೇಸಲ್ಲಿದ್ದಾರೆ. ಎರಡನೇದು ವಕ್ಫ್ನ ಪ್ರಧಾನವಾದ ಎನ್ಕ್ರೋಚರ್ ಗೌರ್ಮೆಂಟ್. ಸೊ ಗೌರ್ಮೆಂಟ್ ಮತ್ತು ವಕ್ಫ್ ಬೋರ್ಡ್ ನಡುವೆ ನಡೀತದೆ. ಈಗ ಗೌರ್ಮೆಂಟ್ ಮತ್ತು ವಕ್ಫ್ ಬೋರ್ಡ್ ನಡುವೆ ತಗಾದೆ ನಡೆದ್ರೆ ಅದನ್ನು ತೀರ್ಮಾನ ಮಾಡಬೇಕಾಗಿರೋದು ಯಾರು? ಸಹಜವಾಗಿ ಟ್ರಿಬ್ಯುನಲ್ ಮಾಡಬೇಕು ಅಥವಾ ಕೋರ್ಟ್ ಮಾಡಬೇಕು. ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಏನ್ ಹೇಳುತ್ತೆ, ನನಗೆ ಮತ್ತು ಲಟಗೇರಿ ಅವರಿಗೆ ತಗಾದೆ ಇದ್ರೆ ನಾವಿಬ್ರು ಜಡ್ಜ್ ಆಗೋದಲ್ಲ, ಮೂರನೇ ಒಬ್ಬರು ಜಡ್ಜ್ ಆಗಬೇಕು ಮತ್ತು ಅವರು ನ್ಯಾಯಾಂಗ ವಿಚಾರದಲ್ಲಿ ಪರಿಣಿತರಿರ್ಬೇಕು. ಈ ಹೊಸ ಕಾಯ್ದೆ ಏನ್ ಮಾಡುತ್ತೆ, ಗೌರ್ಮೆಂಟ್ಗೂ ವಕ್ಫ್ ಬೋರ್ಡ್ಗೂ ತಗಾದೆ ಇದ್ರೆ ತಗಾದೆ ಇದ್ದಷ್ಟು ಕಾಲ ಅದು ವಕ್ಫ್ ಅಂತ ಕರಿಬಾರದು. ಎರಡನೇದು, ಅದು ಗೌರ್ಮೆಂಟ್ ಪ್ರಾಪರ್ಟಿ ಹೌದಾ ಅಲ್ವಾ ಅಂತ ತೀರ್ಮಾನ ಮಾಡೋದು ಗೌರ್ಮೆಂಟೇ. ಮೊದಲು ಡಿ ಸಿನೇ ತೀರ್ಮಾನ ಮಾಡ್ತಿದ್ರು, ಡಿ ಸಿ ಸರ್ವೆ ಕಮಿಷನರ್ ಆಗಿದ್ರು. ಜೆ ಪಿ ಸಿ ಎಲ್ಲ ಆದ್ಮೇಲೆ ಈಗ ಏನ್ ಮಾಡಿದ್ದಾರೆ, ಡಿ ಸಿ ಅಲ್ಲದೆ ಇನ್ನೊಂದು ಗ್ರೇಡ್ ಜಾಸ್ತಿ ಇರುವಂತ ಒಬ್ಬ ಕಮಿಷನರ್ನ ನೇಮಕ ಮಾಡ್ತಾರೆ, ಒಬ್ಬ officer higher the rank of D C ಒಬ್ಬರು ನೇಮಕ ಮಾಡ್ತಾರೆ. But nevertheless government survey, government ಜಮೀನು ಹೌದೋ ಅಲ್ವೋ ಅಂತ ಗೌರ್ಮೆಂಟೇ ತೀರ್ಮಾನ ಮಾಡಿದ್ರೆ ಯಾವ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಇಲ್ಲಿ ಇರುತ್ತೆ? ಬೇರೆ ಎಲ್ಲೂ ಇಲ್ಲಿರೋದು ಇಲ್ಲಿ ಮಾತ್ರ ಯಾಕೆ ಅನ್ವಯ ಆಗುತ್ತೆ? ಗೌರ್ಮೆಂಟ್ ಜೊತೆ ಇರೋದ್ರಿಂದ ಮತ್ತು ಗೌರ್ಮೆಂಟ್ ಜೊತೆ ತಗಾದೆ ಇರುವಷ್ಟು ಕಾಲ ಅದು ವಕ್ಫ್ ಆಗಲ್ಲ. ಆದ್ರಿಂದ ಏನಾಗುತ್ತೆ, ಕೋರ್ಟ್ಗೆ ಹೋದ್ರೆ ಕೋರ್ಟ್ ಅಲ್ಲಿ ಐದು ವರ್ಷ ಆಗುತ್ತೆ, ಹತ್ತು ವರ್ಷ ಆಗುತ್ತೆ, ಇಪ್ಪತ್ತು ವರ್ಷ ಆಗುತ್ತೆ. ಅದವರ ತನಕ ನೀವೇನ್ ಮಾಡ್ತೀರಾ, ಇದ್ರಲ್ಲಿ ಯಾವುದೇ ರೀತಿಯಾದಂತ ನಿಮ್ ನಮಾಜು ಕೂಡ ಮಾಡಲ್ಲ. ಎರಡನೇದು, ಇವರ ದುರುದ್ದೇಶ ಎಷ್ಟು ಸ್ಪಷ್ಟ ಆಗುತ್ತೆ ಅಂತಂದ್ರೆ, ಲೋಕಸಭೆಯಲ್ಲಿ ಈ ಕೇಸ್ ಇದು ಆಕ್ಟ್ ಮಂಡನೆ ಆದ್ಮೇಲೆ ರಾಜ್ಯಸಭೆಗೆ ಅಂದ್ರೆ ಕೆಳಮನೆಯಿಂದ ಮೇಲ್ಮನೆಗೆ ಹೋಗ್ಬೇಕಾದ್ರೆ ಎರಡು ಹೊಸ ಕ್ಲಾಸ್ ಆಡ್ ಮಾಡ್ತಾರೆ. ಎರಡು ಹೊಸ ಕ್ಲಾಸ್ ಯಾವ್ದದು? ಇದುವರ ತನಕ ನ್ಯಾಚುರಲ್ ನ್ಯಾಷನಲ್ ಮಾನ್ಯುಮೆಂಟ್ಸ್ ಅಂತ ಏನ್ ಕರೀತಾರೆ, ರಾಷ್ಟ್ರೀಯ ಸ್ಮಾರಕಗಳು. ರಾಷ್ಟ್ರೀಯ ಸ್ಮಾರಕಗಳು ವಕ್ಫ್ ಆಗೋಂಗಿಲ್ಲ. ಈಗ ಉದಾಹರಣೆಗೆ ಸಂಬಾಲಲ್ಲಿ ಒಂದು ಮಸೀದಿ ಇದೆ, ಅದನ್ನ ನ್ಯಾಷನಲ್ ಮಾನ್ಯುಮೆಂಟ್ ಅಂತ ಕರೀತಾರೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ನ್ಯಾಷನಲ್ ಮಾನ್ಯುಮೆಂಟ್ಸ್ ನ ನಿರ್ವಹಣೆ ಮಾಡುವ ಅಧಿಕಾರವೇ ಇದೆ ಹೊರತು ಅಲ್ಲಿ ಯಾರಾದ್ರೂ ಬಂದು ಪೂಜೆ ಮಾಡಿದ್ರೆ ನಮಾಜ್ ನಮಾಜ್ ಮಾಡಿದ್ರೆ ನಮಾಜ್ ಮಾಡಬಾರ್ದು ಅನ್ನುವ ಹಕ್ಕಿಲ್ಲ. ಇವ್ರೇನ್ ಮಾಡ್ತಿದ್ದಾರೆ, ನ್ಯಾಷನಲ್ ಮಾನ್ಯುಮೆಂಟ್ಸ್ ವಕ್ಫ್ ಅಲ್ಲ ಅಂತ ಡಿಕ್ಲೇರ್ ಮಾಡೋದ್ರ ಮೂಲಕ ದೇಶಾದ್ಯಂತ ಇರುವಂತಹ, ನಿಮ್ಗೆ ಗೊತ್ತಿರೋ ಹಾಗೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಪ್ರಕಾರ ಇನ್ನೂರು ಮುನ್ನೂರು ವರ್ಷದ ಹಳೆಯದೆಲ್ಲ ನ್ಯಾಷನಲ್ ಮಾನ್ಯುಮೆಂಟ್ಸ್. ಈ ನ್ಯಾಷನಲ್ ಮಾನ್ಯುಮೆಂಟ್ಸ್ ಇನ್ಫ್ಯಾಕ್ಟ್ ಆಡಿದರೆ ನಮ್ಮ ದೇಶವನ್ನ ಸುಮಾರಷ್ಟು ಮಸೀದಿಗಳಿರ್ತವೆ, ಮದ್ರಸಾಗಳಿರ್ತವೆ, ಕಬರ್ಸ್ಥಾನಗಳಿರ್ತವೆ, ಅವನ್ನೆಲ್ಲ ಮಾನ್ಯುಮೆಂಟ್ ಅಂತ ಕರೆದ್ರೆ ಅದು ನಿರಾಕರಣೆ. ಎರಡನೇದು ತುಂಬಾ ಮುಖ್ಯವಾಗಿ ಏನ್ ಮಾಡ್ತಿದ್ದಾರೆ, ಎಸ್ ಟಿ ಫಿಫ್ತ್ ಶೆಡ್ಯೂಲ್ ನಲ್ಲಿ ಸೇರ್ಪಡೆ ಆಗುವಂತಹ ಆದಿವಾಸಿಗಳ ಜಮೀನನ್ನ ನೀವು ವಕ್ಫ್ ಅಂತ ಮಾಡೋಂಗಿಲ್ಲ. ಅಂದ್ರೆ ನೀವೇನ್ ಊಹಿಸ್ತಾ ಇದ್ದೀರ ಅದ್ರ ಪ್ರಕಾರ ಆದಿವಾಸಿಗಳು ಮುಸ್ಲಿಮರಲ್ಲ ಅಂತ ಹೇಳಿ. ಅಂದ್ರೆ ಇವೆಲ್ಲವೂ ನೋಡಿ, ಒಂದು ಸರ್ಕಾರದ ಜಮೀನು ಸರ್ಕಾರದ ಜೊತೆ ತಗಾದೆ ಇದ್ರೆ ಸರ್ಕಾರ ತೀರ್ಮಾನ ಮಾಡುತ್ತೆ, ನ್ಯಾಷನಲ್ ಮಾನ್ಯುಮೆಂಟ್ ಇದ್ರೆ ಅಲ್ಲಿ ವಕ್ಫ್ ಅಂತ ಅಲ್ಲ ಅಂತ ಹೇಳುತ್ತೆ, ಆದಿವಾಸಿಗಳು ಮಾಡಂಗಿಲ್ಲ ಅಂದ್ರೆ ಇದು empowerment of Waqf, disempowerment of Waqf, dispossession of Waqf ಪ್ರಧಾನ. ಮೂರನೇದು ಎಲ್ಲಕ್ಕಿಂತ ಮುಖ್ಯವಾಗಿ ಧಾರ್ಮಿಕ ಸಂಸ್ಥೆಗಳನ್ನ ನಿರ್ವಹಣೆ ಮಾಡುವ ಅಧಿಕಾರ ಆಯಾ ಧಾರ್ಮಿಕ ಅನುಷ್ಠಾನಕ್ಕೆ ಸೇರುತ್ತೆ, ಬೇರೆ ಎಲ್ಲೂ ಇಲ್ಲದಂತೆ. ನೀವು ಅಲ್ಲಿ ಗಮನಿಸಬೇಕು, ಸಾಕಷ್ಟು ಚರ್ಚೆ ಆಗಿರೋ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಅಲ್ಲಿ ಮತ್ತು ಸ್ಟೇಟ್ ವಕ್ಫ್ ಬೋರ್ಡ್ಗಳಲ್ಲಿ ಕಡ್ಡಾಯವಾಗಿ ಇಬ್ಬರು ಮುಸ್ಲಿಮೇತರರು ಇರಬೇಕು ಅಂತ. ಸಂವಿಧಾನದ ಆರ್ಟಿಕಲ್ ಮುನ್ನೂರರ ಪ್ರಕಾರ ನನ್ನ ಆಸ್ತಿಯನ್ನ ನಾನು ಏನ್ ಬೇಕಾದ್ರೂ ಮಾಡು, ನಾನು ತಿಪ್ಪೆಗೆ ಸಿಗೋದು, ಬೇಕಾದವರು ಕೊಡ್ಬೋದು, ಕೊಡದೇ ಇರ್ಬೋದು, ನೀನ್ ಇದನ್ನ ಮಾಡಬಾರ್ದು ಅಂತ ಸಂವಿಧಾನ ನನ್ಗೆ ಹೇಳಂಗಿಲ್ಲ, ನನ್ನ ಆಸ್ತಿ. ಸೊ ನೀನು ಐದು ವರ್ಷ ನೀನು ಮುಸ್ಲಿಂ ಅಲ್ಲ ಅಂತಂದ್ರೆ ನೀನು ವಕ್ಫ್ ಮಾಡಂಗಿಲ್ಲ ಅಂತ ಹೇಳೋದ್ರ ಮೂಲಕ ಉಳಿದವರ ಹಕ್ಕನ್ನು ಕಸಿತಿದ್ದೀರಿ. ಹೀಗಾಗಿ ಒಬ್ಬ ಸಿಖ್ ಸಂಪ್ರದಾಯಸ್ಥರು ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ, ನನಗೂ ವಕ್ಫ್ ಮಾಡ್ಬೇಕನ್ಸುತ್ತೆ, ನೀವ್ ಹೆಂಗ್ ನನ್ನ ತಲೆ ಹಿಡಿಯಕ್ ಸಾಧ್ಯ ಅಂತ. ವಕ್ಫ್ ಕಮಿಷನರ್ ಅಂತ ಒಬ್ರು ಇರ್ತಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರ ಆಕ್ಟ್ ಪ್ರಕಾರ ಆ ಕಮಿಷನರು ಸ್ಟ್ಯಾಚ್ಯೂಟ್ ಅಲ್ಲಿ ಇದೆ, ಆ ಆಕ್ಟ್ ಅಲ್ಲಿ ಇದೆ, ಕಡ್ಡಾಯವಾಗಿ ಮುಸ್ಲಿಮರಾಗಿರ್ಬೇಕು. ಒಬ್ಬ ಗ್ರೇಡ್, ಉದಾಹರಣೆಗೆ assistant secretary, joint secretary grade ನ ಒಬ್ಬರು ವಕ್ಫ್ ಕಮಿಷನರ್ ಆಗಿರ್ಬೇಕು. ಸಪೋಸ್ ಆ ಗ್ರೇಡಿನ ಒಬ್ಬ ಕಮಿಷನರ್ ಇರ್ಲಿಲ್ಲ ಅಂತಂದ್ರೆ ಅದಕ್ಕೆ ತತ್ಸಮಾನ ಗ್ರೇಡಿನ ಮುಸ್ಲಿಂ ಕಮಿಷನರ್ ಇರಬೇಕು ಅಂತ ಹೇಳುತ್ತೆ ತೊಂಬತ್ತೈದರ ಆಕ್ಟ್. ಎರಡ್ ಸಾವಿರದ ಇಪ್ಪತ್ತೈದರ ಆಕ್ಟ್ ಏನ್ ಹೇಳುತ್ತೆ, ಆ ಒಂದು ಆ ವಾಕ್ಯವನ್ನು ತೆಗೆದು ಬದಲಿಗೆ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಅಲ್ಲಿ ಮತ್ತು ಸ್ಟೇಟ್ ವಕ್ಫ್ ಬೋರ್ಡ್ ಅಲ್ಲಿ ಕಡ್ಡಾಯವಾಗಿ ಇಬ್ಬರು ಮುಸ್ಲಿಮೇತರರು ಇರಬೇಕು ಅಂತ ಹೇಳುತ್ತೆ. ಅದಕ್ಕೆ ಅಫಿಡವಿಟ್ ಅಲ್ಲಿ ಸರ್ಕಾರ ಕೊಟ್ಟಿರುವಂತಹ ಸಮರ್ಥನೆಗಳೇನಪ್ಪಾ ಅಂತಂದ್ರೆ, ಇದಕ್ಕೆ ಹಿಂದೂಗಳು ಕೂಡ ಕೊಟ್ಟಿರ್ತಾರೆ ಜಮೀನು, ಆದ್ದರಿಂದ ಅಲ್ಲಿ ಹಿಂದೂಗಳು ಮುಸ್ಲಿಮೇತರರು ಇರಬೇಕಾಗುತ್ತೆ ಅಂತ. ಎರಡ್ ಸಾವಿರದ ಇಪ್ಪತ್ತೈದರ ಆಕ್ಟ್ ಪ್ರಕಾರ ಇವ್ರ ಪ್ರಕಾರ ಮುಸ್ಲಿಮೇತರರು ಕೊಡಂಗೇ ಇಲ್ಲ. ವಾಕಿಫ್ ಯಾರು ಐದು ವರ್ಷ ಮುಸ್ಲಿಂ ಆಗಿರೋ ಮಾತ್ರ ಮಾಡಬೇಕು. ಆಗಿದ್ದ ಪಕ್ಷದಲ್ಲಿ ಮುಸ್ಲಿಮೇತರ ಕೊಡ್ತಾರೆ ಅಂತ ಮುಸ್ಲಿಮೇತರನ್ನ ಯಾಕೆ ಇಡ್ತೀರಿ ಇನ್ ಮುಂದೆ? ಎರಡನೇದಾಗಿ ಪ್ರಧಾನವಾಗಿ ಏನಪ್ಪಾ ಅಂದ್ರೆ ಅದನ್ನ ಡಿ ಇಸ್ಲಾಮೈಸ್ ಮಾಡುವ ಮತ್ತೊಂದು ವಿಷಯ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅದನ್ನ ಆಳದಲ್ಲಿ ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಕನ್ವಿನ್ಸ್ ಆಗಿರೋ ವಿಷಯ ಏನಪ್ಪಾ ಅಂತಂದ್ರೆ, ನೀವು ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ನ ಕಾನ್ಸ್ಟಿಟ್ಯೂಯೆಂಟ್ಸ್ ಮತ್ತೆ ಸ್ಟೇಟ್ ವಕ್ಫ್ ಬೋರ್ಡ್ ನ ಕಾನ್ಸ್ಟಿಟ್ಯೂಯೆಂಟ್ಸ್ ನ ಎರಡ್ ಸಾವಿರದ ಇಪ್ಪತ್ತೈದರ ಕಾಯ್ದೆನಲ್ಲಿ ಏನ್ ಹೇಳ್ತಾರೆ ಅಂತ ನೋಡಿದ್ರೆ, ಇಪ್ಪತ್ತೆರಡು ಜನರಿರುವ ಜನರಾಗಬಹುದಾದಂತಹ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ನಲ್ಲಿ ಹತ್ತು ಜನ ಮಾತ್ರ ಕಡ್ಡಾಯವಾಗಿ ಮುಸ್ಲಿಮರಾಗಿರಬೇಕು ಅಂತ ಹೇಳುತ್ತೆ. ದಯವಿಟ್ಟು ಗಮನ ಕೊಟ್ಟು ಕೇಳಬೇಕು. ಹತ್ತು ಜನ ಮಾತ್ರ ಕಡ್ಡಾಯವಾಗಿ ಮುಸ್ಲಿಮರಾಗಿರಬೇಕು, ಇನ್ನು ಹನ್ನೆರಡು ಜನ ಮುಸ್ಲಿಮರಾಗಿರ್ಬೋದು, ಆಗಿದ್ದೇನೂ ಇರ್ಬೋದು. ಅದೇ ರೀತಿ ಸ್ಟೇಟ್ ವಕ್ಫ್ ಬೋರ್ಡ್ ಅಲ್ಲಿ ಹನ್ನೊಂದು ಜನರಲ್ಲಿ ನಾಲ್ಕು ಜನ ಮಾತ್ರ ಕಡ್ಡಾಯವಾಗಿ ಮುಸ್ಲಿಮರಾಗಿರ್ಬೇಕು ಅಂತ ಹೇಳುತ್ತೆ. ಇನ್ನು ಏಳು ಜನ ಮುಸ್ಲಿಂ ಆಗಿರಬಹುದು, ಮುಸ್ಲಿಮರಾಗಿಲ್ದೇನೂ ಇರಬಹುದು. ಇದು ಎಲ್ಲೂ ಇಲ್ಲದಿರುವಂತದ್ದು ಇದು ಮಾತ್ರ ಇದೆ. ವಾರಣಾಸಿ ಕಾಶಿ ದೇವಸ್ಥಾನವನ್ನ ಸಂಪೂರ್ಣವಾಗಿ ಅವರೇನು ಬ್ಯೂಟಿಫಿಕೇಶನ್ ಎಲ್ಲ ಮಾಡಾದ್ಮೇಲೆ ಅದಕ್ಕೊಂದು ದೊಡ್ಡ ಬೋರ್ಡ್ ಅನ್ನ ಮಾಡಿದ್ದಾರೆ. ಆ ಬೋರ್ಡ್ ಅಲ್ಲಿ ಕ್ಲಾಸ್ ಸರ್ಕಾರದ ಸ್ಟ್ಯಾಚ್ಯೂಟ್ ಹೇಳುತ್ತೆ ಕಡ್ಡಾಯವಾಗಿ ಹಿಂದೂ ಯೇತರರು ಇರಬಾರದು ಅಂತ ಹೇಳುತ್ತೆ. ಇಲ್ಲಿ ಮಾತ್ರ ಹಿಂದೂ ಯೇತರರು ಇರಬೇಕು ಅಂತ ಹೇಳುತ್ತೆ. ಇವೆಲ್ಲ ಒಟ್ಟು ಸಾರದಲ್ಲಿ ಏನ್ ಹೇಳ್ತಿದೆ ಅಂದ್ರೆ, ಇದರ ಉದ್ದೇಶ ನಾನು ಆಗ್ಲೇ ಹೇಳಿದಾಗೆ ಇದು ವಕ್ಫ್ ಬೋರ್ಡ್ ನ management, empowerment, efficiency and development ಉದ್ದೇಶಕ್ಕಲ್ಲ. De Islamising Waqf, dispossession of Waqf assets by from the Muslims ಮತ್ತು delegitimise the Waqf, delegitimise Muslim ಮತ್ತು ಅಂತಿಮವಾಗಿ ಡಿಸ್ಎನ್ಫ್ರಾಂಚೈಸ್ ಮುಸ್ಲಿಂ. ಇದು ಇಲ್ಲಿಗೆ ನಿಲ್ಲದು. ಯಾಕಂದ್ರೆ ಈ ವಕ್ಫ್ ಆಕ್ಟ್ ಪಾಸ್ ಆದ ಮಾರನೇ ದಿವಸ ಆರ್ಗನೈಸರ್ ಪತ್ರಿಕೆಯಲ್ಲಿ ಒಂದು ಅತಿ ಹೆಚ್ಚು ಆಸ್ತಿ ಪಾಸ್ತಿಗಳಿರುವಂತದ್ದು ಮುಸ್ಲಿಮರ ಹತ್ರ ಅಲ್ಲ, ಕ್ರಿಶ್ಚಿಯನ್ರ ಹತ್ರ. ಸೊ ನೆಕ್ಸ್ಟ್ ನಮ್ಮ ಟಾರ್ಗೆಟ್ ಕ್ರಿಶ್ಚಿಯನ್ರಾಗಬೇಕು ಅಂತ ಹೇಳಿ ಬರೀ ಮುಸ್ಲಿಮರಿಗೆ ನಿಂತಿಲ್ಲ. ಇದು ನಿಧಾನಕ್ಕೆ ಎಲ್ಲಾ ಧರ್ಮಗಳನ್ನು ಮಾಡಿ ಬೌದ್ಧರನ್ನು ಕೂಡ ಎಲ್ಲವನ್ನು ಹಿಂದೂವೈಸ್ ಮಾಡ್ತಿದ್ದಾರೆ ಅಂತ ನಾನು ಹೇಳಲ್ಲ, ಬ್ರಾಹ್ಮಿನೈಸ್ ಮಾಡ್ತಿದ್ದಾರೆ. ತುಷಾರ್ ಮೆಹ್ತಾ ಮಾಡಿರೋ ವಾದದ ಸಾರಾಂಶ ಏನಪ್ಪಾ ಅಂತಂದ್ರೆ, ಒಂದು ಸತಿ ನೀವು ಸ್ಟೇ ಆರ್ಡರ್ ಕೊಡಬೇಕು ಅನ್ನೋದು ಒಂದಿದೆ. ಇನ್ಫ್ಯಾಕ್ಟ್ ಹಿಂದಿನ ಚೀಫ್ ಜಸ್ಟಿಸ್ ಯಾರಿದ್ರು, ಮೂರು ಈ ಆಕ್ಟ್ ನ ಮೂರು ಅಂಶಗಳಿಗೆ ಸ್ಟೇ ಆರ್ಡರ್ ಕೊಡ್ತೀನಿ ಅಂತ ಹೋದಾಗ ತುಷಾರ್ ಮೆಹ್ತಾ ಅವರು ದಯವಿಟ್ಟು ಸ್ಟೇ ಆರ್ಡರ್ ಕೊಡಬೇಡಿ, ನಾವು ಇದ್ರ ಬಗ್ಗೆ ಅಫಿಡವಿಟ್ ಕೊಡ್ತೀವಿ ಅಂತಂದ್ರು. ಅಫಿಡವಿಟ್ ಅಲ್ಲಿ ಸಂಸತ್ತಿನಲ್ಲಿ ಮಾಡಿದಂತ ಯಾವುದೇ ಕಾಯ್ದೆಗಳಿಗೆ, ಯಾಕಂದ್ರೆ ಈ ದೇಶದಲ್ಲಿ ಸಂಸತ್ತು ಸುಪ್ರೀಂ, ಇದನ್ನ ಯಾರು ಹೇಳಿಲ್ಲ. ಎಲ್ಲಾ ಕಾ ಯಾವುದೇ ಕಾಯ್ದೆಯನ್ನ ಸಂಸತ್ತಿನಲ್ಲಿ ಪಾಸ್ ಮಾಡಿದ ನಂತರ ಸುಪ್ರೀಂ ಕೋರ್ಟ್ ಅದಕ್ಕೆ ಸ್ಟೇ ಆರ್ಡರ್ ಕೊಟ್ರೆ ಅದು ಸಂಸತ್ತಿನ ಸುಪ್ರೀಮಸಿಯನ್ನು ಪ್ರಶ್ನಿಸಬೇಕಾಗುತ್ತೆ. ಆದ್ದರಿಂದ ನೀವು ಅದನ್ನು ಮಾಡಬಾರದು ಅಂತ ಹೇಳ್ತಾರೆ. ಇದು ಹೊಸ ವ್ಯಾಖ್ಯೆ. ಹೀಗಾಗಿ ಇದು ಕೇವಲ ಮುಸ್ಲಿಮರಿಗೆ ಸಂಬಂಧಪಟ್ಟ ವಿಷಯ ಉಳ್ಕೊಳ್ಳಿಲ್ಲ. ಸಂಸತ್ತು ಇದು ಧನಕರ್ ಉಪಾಧ್ಯಕ್ಷ, ರಾಜ್ಯಸಭೆಯ ಅಧ್ಯಕ್ಷ ಹೇಳ್ತಿರೋದು ನೀವು ಪದೇ ಪದೇ ಗಮನಿಸಿದ್ದೀರಿ. ಕೇಶವಾನಂದ ಭಾರತಿ ಪ್ರಕರಣವೇ ತಪ್ಪು, ಸುಪ್ರೀಂ ಕೋರ್ಟ್ ಸಂಸತ್ತಿನ ಅಡಿ ಬರಬೇಕು. ಸಾರಾಂಶದಲ್ಲಿ ನಮ್ಮ ಸಂವಿಧಾನವನ್ನ ಬುಡಮೇಲು ಮಾಡುವಂತಹ ಹಲವಾರು ಪ್ರಯತ್ನಗಳೇನ್ ಮಾಡ್ತಿದ್ದಾರೆ. ಅದರ ಮುಂದುವರಿಕೆಯ ಭಾಗವಾಗಿ ವಕ್ಫ್ ಆಕ್ಟ್ ಅಲ್ಲಿ ಬಹಳ ಸರೆಪ್ಷಿಯಸ್ ಆಗಿ ಇದನ್ನ ಇಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ತಾತ್ಕಾಲಿಕವಾಗಿ ಇದಕ್ಕೇನಾದ್ರೂ ಸ್ಟೇ ಅಂತ ಕೊಟ್ಟಿದ್ರೆ ಅಥವಾ ಪರೋಕ್ಷವಾದಂತ ತಡೆ ಕೊಟ್ಟಿದ್ರೆ ಅದಕ್ಕೆ ಪ್ರಧಾನವಾದಂತ ಒತ್ತು ಬಂದಿರೋದು ಬೀದಿನಲ್ಲಿ ನಡೆದಂತ ಹೋರಾಟದಿಂದ ಮಾತ್ರ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.